ಉಪ್ಪಿನ ದೀಪವನ್ನು ಈ ರೀತಿ ಹಚ್ಚುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಜೊತೆಗೆ ದುಡ್ಡಿನ ಮೂಲಗಳು ಹೆಚ್ಚಾಗುತ್ತೆ. ಮನೆಯಲ್ಲಿ ದುಡ್ಡು ಸದಾಕಾಲ ತುಂಬಿರುತ್ತೆ. ಯಾವ ಮನೆಯಲ್ಲಿ ಬಡತನ ಇರುತ್ತೋ, ಯಾವ ಮನೆಯಲ್ಲಿ ಕಷ್ಟಗಳು, ದುಃಖಗಳು, ಅನಾರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿರುತ್ತದೆಯೋ ಅಂಥವರ ಮನೆಯಲ್ಲಿ ಉಪ್ಪಿನ ದೀಪವನ್ನು ನಾವು ತಿಳಿಸ್ಕೊಡುವ ವಿಧಾನದಲ್ಲಿ ಹಚ್ಚುವುದರಿಂದ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಯಾವೆಲ್ಲ ವಸ್ತುಗಳು ಬೇಕಾಗುತ್ತೆ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಉಚಿತವಾಗಿ ಪರಿಹಾರ ಮಾಡಿಕೊಡ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ. ಅವರಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗೂ ನಿವಾರಣೆ ಇವರಲ್ಲಿ ಮಾತ್ರ ಸಾಧ್ಯ. ನೀವಿನ್ನೂ ನಮ್ಮ Adrusta Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ನಮ್ಮ ಮನೆಯ ಕಷ್ಟಗಳು ನಿವಾರಣೆ ಆಗಬೇಕು ಅಂತ ಕಮೆಂಟ್ ಕೊಡಿ. ಪ್ರತಿ ಕಮೆಂಟ್ಗೂ ಒಳ್ಳೆಯದಾಗಲಿ ಅಂತ ಗುರುಗಳು ರಿಪ್ಲೈ ಮಾಡಿ ಉತ್ತರ ಕೊಡ್ತಾರೆ. ತುಂಬಾ ಒಳ್ಳೆಯದಾಗಿದೆ. ಇನ್ನು ಕಲ್ಲುಪ್ಪಿನ ದೀಪ ಆರಾಧನೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋದಾದರೆ, ಮೊದಲಿಗೆ ಒಂದು ಮಣ್ಣಿನ ತಟ್ಟೆಯನ್ನು ತೆಗೆದುಕೊಂಡು ಬಂದು ಅದಕ್ಕೆ ಅರಿಶಿಣವನ್ನು ಚೆನ್ನಾಗಿ ಲೇಪನ ಮಾಡಬೇಕು. ಅದಕ್ಕೂ ಕೂಡ ಹಾಲಿನ ಕೆನೆಗೆ ಅರಿಶಿಣವನ್ನು ಮಿಶ್ರಣ ಮಾಡಿ ಸ್ವಲ್ಪ ಹಾಲನ್ನು ಬೆರೆಸಿ ಅದರಿಂದ ನೀವು ಆ ಮಣ್ಣಿನ ತಟ್ಟೆಗೆ ಅರಿಶಿಣವನ್ನು ಲೇಪನ ಮಾಡಿ. ತದನಂತರ ಕಲ್ಲುಪ್ಪನ್ನು ಮೂರು ಮುಷ್ಟಿ ಅಥವಾ ಎರಡು ಮುಷ್ಟಿ ಕಲ್ಲುಪ್ಪು ತಟ್ಟೆಗೆ ಸರಿಯಾಗಿ ಸಮನಾಗಿ ತುಂಬುವಂತೆ ಕಲ್ಲುಪ್ಪನ್ನು ಹಾಕಬೇಕು. ಒಂದು ಲವಂಗವನ್ನು ಕೂಡ ಆ ಕಲ್ಲುಪ್ಪಿನ ಮಧ್ಯಭಾಗಕ್ಕೆ ಚುಚ್ಚಬೇಕು. ಇದು ನಕಾರಾತ್ಮಕತೆಯನ್ನು ಹೀರಿಕೊಳ್ಳುವಂತಹ ಒಂದು ಸೂಚನೆಯಾಗಿರುತ್ತದೆ ಹಾಗೂ ಮಹಾಲಕ್ಷ್ಮಿಯ ಸ್ವರೂಪ ಇದರಲ್ಲಿ ಖಂಡಿತವಾಗಿಯೂ ಇರುತ್ತದೆ. ತದನಂತರ ಇನ್ನೊಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬಂದು ಅದಕ್ಕೆ ಐದು ಕಾಳು ಅಕ್ಷತೆಯನ್ನು ಹಾಕಬೇಕು. ಅದಕ್ಕೂ ಕೂಡ ಅರಿಶಿಣದ ಲೇಪನವನ್ನು ಮಾಡಿರಿ. ಇದರ ಮೇಲೆ ಅದಕ್ಕಿಂತ ಚಿಕ್ಕದಾದ ಇನ್ನೊಂದು ಪುಟ್ಟ ದೀಪವನ್ನು ಇಡಬೇಕು. ಮಲ್ಲಿಗೆ ಎಣ್ಣೆ ಅಥವಾ ನೀವು ಮನೆಯಲ್ಲಿ ಉಪಯೋಗಿಸುವಂತಹ ಎಣ್ಣೆಗೆ ಸ್ವಲ್ಪ ತುಪ್ಪವನ್ನು ಮಿಶ್ರಣ ಮಾಡಬಹುದು. ತುಪ್ಪದಿಂದ ದೀಪ ಹಚ್ಚಿದರೆ ಇನ್ನೂ ಶ್ರೇಷ್ಠ ಆಗುತ್ತೆ. ಎಳ್ಳೆಣ್ಣೆ ಇದ್ದರೂ ಕೂಡ ಅದನ್ನು ಹಾಕಬಹುದು. ಎರಡು ಬತ್ತಿಗಳನ್ನು ಒಂದು ಬತ್ತಿಯನ್ನಾಗಿ ಮಾಡಿ ಮೊದಲಿಗೆ ಬತ್ತಿಯನ್ನು ಹಾಕಿ, ತದನಂತರ ಎಣ್ಣೆಯನ್ನು ಹಾಕಿ, ತದನಂತರ ದೀಪವನ್ನು ಬೆಳಗಿಸುವಾಗ ನಿಮ್ಮ ಸಂಕಲ್ಪಗಳು ಏನಿರುತ್ತೆ, ಯಾವ ರೀತಿ ತೊಂದರೆಗಳಿದೆ, ದುಡ್ಡು ಕಾಸಿನ ಸಮಸ್ಯೆಗಳು, ಅನಾರೋಗ್ಯದ ಆರ್ಥಿಕ ಪರಿಸ್ಥಿತಿಯಲ್ಲಿರುವ ತೊಂದರೆಗಳು, ಇವೆಲ್ಲವೂ ನಿವಾರಣೆ ಆಗಬೇಕು ಅಂತ ಬೇಡಿಕೊಳ್ಳಬೇಕು. ಇದನ್ನು ಮೂರು ಶುಕ್ರವಾರಗಳ ಕಾಲ ಸತತವಾಗಿ ಮಾಡುತ್ತಾ ಬನ್ನಿ. ನಿಮ್ಮ ಕಷ್ಟಗಳು ನೂರಕ್ಕೆ ನೂರರಷ್ಟು ಪರಿಹಾರ ಆಗುತ್ತೆ. ಸಾಕಷ್ಟು ಜನ ಬಡವನು ಶ್ರೀಮಂತನಾಗಿದ್ದಾನೆ, ಭಿಕ್ಷುಕನು ಕೂಡ ಕೋಟ್ಯಾಧಿಪತಿ ಆಗಿರುವ ಉದಾಹರಣೆಗಳು ಇದರಲ್ಲಿ ಇದೆ. ನಿಮ್ಮ ಜೀವನದ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆ ಏನೇ ಇದ್ದರೂ ಉಚಿತವಾಗಿ ಪರಿಹಾರ ಕೊಡುವ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ. ಇವರಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗೂ ಪರಿಹಾರವನ್ನು ನೀಡ್ತಾರೆ. ಈ ವಿಡಿಯೋನ ಶೇರ್ ಮಾಡಿ ಮತ್ತು ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಅದಕ್ಕೊಂದು ಲೈಕ್ ಕೊಟ್ಟು ಫಾಲೋ ಮಾಡೋದನ್ನ ಮರಿಬೇಡಿ. ಪ್ರತಿದಿನ ಎಲ್ಲ ಮಾಹಿತಿಗಳನ್ನು ಹಾಕುತ್ತೇವೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.